ಬಂಧುಗಳೇ, ನಮಗಿದು ರಣೋತ್ಸಾಹದ ಸಂದರ್ಭ. ನಮ್ಮ ಮೇಲೆ ಬಹಳಷ್ಟು ಸಾರಿ ಈ ದರಿದ್ರ ಪಾಪಿಗಳು ಬೇರೆ ಬೇರೆ ಥರದ ಬೇಟೆಯಾಡಿದ್ದಾರೆ. ನಿಮ್ಗೆ ನೆನಪಿದೆ, ಎಷ್ಟು ಸರ್ತಿ ನಮ್ಮ ಮೇಲೆ ಬಾಂಬ್ಗಳ ದಾಳಿ ಮಾಡಿದ್ದಾರೆ, ಎಷ್ಟು ಸರ್ತಿ ನಮ್ಮ ಮೇಲೆ ಶೂಟೌಟ್ ಮಾಡಿದ್ದಾರೆ, ಎಲ್ಲ ಆಗಿದೆ. ಎಲ್ಲವನ್ನೂ ಸಹಿಸ್ಕೊಂಡಿದ್ದೇವೆ. ಈ ದೇಶ ಮರ್ಯಾದೆ ಬಿಟ್ಟಿರೋದು ಅಂತ ಅನ್ಕೊಂಡ್ಬಿಟ್ಟಾರೆ. ಅದಲ್ಲ, ನಮ್ಮ ಮರ್ಯಾದೆ ಏನು ಅನ್ನೋದನ್ನು ತೋರಿಸ್ಬೇಕಾದಂಥ ಸಮಯ ಈಗ ಬಂದಿದೆ. ಮೋದಿ ಏನು ಅನ್ನೋದನ್ನು ಪ್ರಪಂಚಕ್ಕೆ ಇನ್ನೊಂದು ಮುಖವನ್ನು ತೋರಿಸ್ಬೇಕಾದ ಸಂದರ್ಭ ಈಗ ಬಂದಿದೆ. ಮೋದಿ BJP ನಾಯಕ ಈಗಲ್ಲ, ಈಗ ಭಾರತದ ಪ್ರಧಾನಿ, 150 ಕೋಟಿ ಜನರ ಪ್ರತಿನಿಧಿ ಅನ್ನೋದನ್ನು ತೋರಿಸ್ಕೊಡ್ಬೇಕು. ನಮ್ಮನ್ನು, ಅದು ಹಿಂದೂ ರಾಷ್ಟ್ರವನ್ನು, ಹಿಂದೂಸ್ಥಾನವನ್ನು, ಹಿಂದೂಗಳನ್ನು ಟಾರ್ಗೆಟ್ ಮಾಡಿ ಹೊಡೆದಿರುವಂಥದ್ದು ಅದು ಕೇವಲ ಹಿಂದೂಗಳ ಮುಖಭಂಗ ಅಲ್ಲ, 150 ಕೋಟಿ ಪ್ರಜೆಗಳಿಗೆ ಮಾಡಿರ್ತಕ್ಕಂಥ ಒಂದು ಸವಾಲು. ಇದನ್ನು ಎದುರಿಸಬೇಕಾದಾಗ ಪಕ್ಷ ಭೇದ ಮರಿಬೇಕು, ಜಾತಿ ಭೇದ ಮರಿಬೇಕು, ಧರ್ಮ ಭೇದಗಳನ್ನು ಮರಿಬೇಕು. ಯಾವ ಪಕ್ಷಗಳಿದೆಯೋ ಅದು ಭಾರತದ ಒಳಗಡೆ ರಾಜತಾಂತ್ರಿಕತೆಗೆ ವಿನಃ ದೇಶದ ಸಮಗ್ರತೆ, ಸಾರ್ವಭೌಮತೆಗಲ್ಲ. ಸಾರ್ವಭೌಮತ್ವದ ವಿಷಯ ಬಂದಾಗ ಎಲ್ಲರೂ ಒಂದಾಗಬೇಕು, ಕೇಂದ್ರ ಸರ್ಕಾರದ ಪರವಾಗಿ ನಿಂತ್ಕೋಬೇಕಾಗಿದೆ. ಆಮೇಲೆ ಈಗ ಏನು ನೀವು ಸ್ಟೆಪ್ ತಗೊಂಡಿದ್ದೀರಿ, ಬಹಳ ಸಮಂಜಸವಾಗಿರ್ತಕ್ಕಂತಹ ಒಂದು ಹೆಜ್ಜೆಯನ್ನು ನಮ್ಮ ಕೇಂದ್ರ ಸರ್ಕಾರ ತಗೊಂಡಿದೆ. ಯಾವುದೇ ಒಂದು ದೇಶದ ಮೇಲೆ ಯುದ್ಧಕ್ಕೆ ಹೋಗಬೇಕಾದ್ರೆ ಒಂದೊಂದು ಹಂತಗಳಿದೆ. ಬಹಳ ಚೆನ್ನಾಗಿ ನೀವು ತಗೊಂಡಿದ್ದೀರಿ. ಮೊದಲನೇ ಹಂತ ಗಡಿಯನ್ನ ಬಂದ್ ಮಾಡ್ತಕ್ಕಂಥದ್ದು, ಎರಡನೇ ಹಂತ ನೀರನ್ನ ಬಂದ್ ಮಾಡುವಂಥದ್ದು, ಎಕಾನಮಿಯನ್ನ ಬಂದ್ ಮಾಡ್ತಕ್ಕಂಥದ್ದು, ರಾಜತಾಂತ್ರಿಕತೆಯಲ್ಲಿ ಕಟ್ ಮಾಡ್ತಕ್ಕೊಳ್ತಕ್ಕಂಥದ್ದು, ಆ ನಂತರದ ಒಳಗಡೆ ಪರಸ್ಪರವಾಗಿ ಪ್ರಜೆಗಳನ್ನು ವಿಲೇವಾರಿ ಮಾಡ್ಕೊಳ್ತಕ್ಕಂಥದ್ದು. ನಮ್ಮ ಪ್ರಜೆಗಳನ್ನು ಕರೆಸ್ಕೊಳ್ಬೇಕು, ಅವರದನ್ನು ವಾಪಸ್ ಕಳಿಸ್ಬೇಕು. ಇಷ್ಟಲ್ಲದೆ ನಾವು ಇನ್ನೂ ಹಿಂದೆಜ್ಜೆ ಹಾಕಬಾರ್ದು. ಈಗ ನೀವೇನು ಮಣ್ಣುಪಾಲು ಮಾಡ್ತೀವಿ ಅಂತ ಏನು ನೀವು ಘೋಷಣೆಯನ್ನು ಕೊಟ್ಟಿದ್ದೀರಿ, ಆ ಪಾಕಿಸ್ತಾನವನ್ನು ಮಣ್ಣುಪಾಲು ಅಷ್ಟೇ ಅಲ್ಲ, ಮೂರು ಭಾಗವನ್ನು ಮಾಡಬೇಕಾದ್ದು ನಿಮ್ಮ ಕೆಲಸ. ಹಿಂದೆ ವಾಜಪೇಯಿ ಅವರು ನಮ್ಮ ಇಂದಿರಾ ಗಾಂಧಿಯನ್ನು ದುರ್ಗೆ ಅಂತ ಕರೆದಿದ್ರು, ಪಕ್ಷ ಭೇದವನ್ನು ಮರೆತು ಹೊಗಳಿದ್ರು, ಅದು ಮುತ್ಸದ್ದಿತನ. ಅದೇ ಥರದಲ್ಲಿ ನಿಮ್ಮನ್ನ ಎಲ್ಲ ರಾಷ್ಟ್ರದ ಪಕ್ಷಗಳು ಹೊಗಳಬೇಕು. ಹೇಗೆ ಅಂತಂದ್ರೆ, ಈ ಪಾಕಿಸ್ತಾನವನ್ನ ಛಿದ್ರ ಮಾಡಬೇಕು, ಬಲೂಚಿಸ್ತಾನಕ್ಕೆ ಬೇರೆ ಸ್ವಾತಂತ್ರ್ಯ ಕೊಡಿಸಿ ದೇಶವನ್ನು ನೀವು ಇಬ್ಬಾಗ ಮಾಡಿ, ನಮ್ಮ ಆಕ್ರಮಿತ ಕಾಶ್ಮೀರವನ್ನ ಪುನಃ ವಾಪಸ್ ತಂದು ನಮ್ಮ ಬೌಂಡ್ರಿಯನ್ನು ಫಿಕ್ಸ್ ಮಾಡಿಬಿಡಿ.
ಈಗ ಯಾವ ರೀತಿಯಾಗಿ ನೀವು ಖಡಕ್ ಹೆಜ್ಜೆಯನ್ನು ತಗೊಂಡಿದ್ದೀರಿ, ಬಹಳ ಒಳ್ಳೆಯ ಹೆಜ್ಜೆ. ನೋಡಿ, ನಿಮ್ಗೆಲ್ಲರಿಗೂ ಒಂದು, ನಮ್ಮ ಎಲ್ಲ ಪ್ರಜೆಗಳಿಗೂ ಒಂದು ಅನುಮಾನ ಇದೆ, ಆತಂಕ ಇದೆ. ಏನು ಅಂತಂದ್ರೆ, ಪಾಕಿಸ್ತಾನದ ಜೊತೆಗೆ ಯುದ್ಧ ಆದ ತಕ್ಷಣ ಭಾರತೀಯದಲ್ಲಿ ಇರ್ತಕ್ಕಂಥ ಭಾರತೀಯ ಮುಸ್ಲಿಮರು ಅವರಿಗೆ ಸಪೋರ್ಟ್ ಮಾಡಿ ನಮ್ಮೊಳಗಡೆ ಗೊಂದಲ ಆಗ್ಬೋದು. ಇಂಥ ನೀಚ ಕೃತ್ಯಕ್ಕೆ ಭಾರತೀಯ ಮುಸ್ಲಿಮರು ಕೈ ಹಾಕಲಾರರು. ಅಲ್ಲೇ ತೋರ್ಸ್ಕೊಟ್ಬಿಟ್ಟಿದ್ದಾರೆ ನಮ್ಮಲ್ಲಿ ಕಾಶ್ಮೀರದಲ್ಲೇ. ಏನ್ರಿ, ಒಬ್ಬ ತಂದೆಗೆ ಹೊಡೆದು ಬೀಳಿಸಿದಾನೆ, ಮಗ ಒದ್ದಾಡ್ತಿದ್ದಾನೆ, ಕಾಲಿಗೆ ಗುಂಡು ಬಿದ್ದಿದೆ. ಅಂತ ಗುಂಡು ಬಿದ್ದಂತ ಯುವಕನನ್ನ ಹೊತ್ಕೊಂಡು ಬಂದಿರತಕ್ಕಂಥದ್ದು ಇನ್ನೊಬ್ಬ ಯುವಕ, ಅವ ಮುಸ್ಲಿಂ. ಅಲ್ಲಿ ಹೇಳ್ತಾನವನು, ಧರ್ಮ ಮುಖ್ಯ ಅಲ್ಲ, ನಮ್ಮ ದೇಶ ಮಾನವೀಯತೆ ಮುಖ್ಯ, ನಾನು ಗುಡ್ಡದಿಂದ ಹೊತ್ಕೊಂಡು ಬಂದು ಆಸ್ಪತ್ರೆಗೆ ಸೇರಿಸಿದ್ದೀನಿ ಅಂತ. ಅಂತ ಮುಸ್ಲಿಮರು ಇದಾರ್ರಿ. ಎಲ್ಲೋ ಒಂದು 4 ಕಚಡ ಮುಸ್ಲಿಂಗಳಿಗೆ ಯಾರೋ ಪ್ರಚೋದನೆ ಕೊಟ್ಟು ಮಾತಾಡಿದ್ರು ಅಂದ ತಕ್ಷಣ ಸಮಗ್ರ ಎಲ್ಲ ಮುಸ್ಲಿಮರು ನಾವು ಹಂಗೆ ಅನ್ಕೊಳ್ಳೋದು ಬೇಕಾಗಿಲ್ಲ. ನಮ್ಮ ಭಾರತೀಯ ಮುಸ್ಲಿಮರು ಪಾಕಿಸ್ತಾನದ ವಿರುದ್ಧವಾಗಿ ಹೋರಾಟ ಮಾಡಬಲ್ಲರು. ಏನಾರಾಗಲಿ ನೀವು ಅರಸೇನೆ ಪಡೆಯನ್ನ ಇಡೀ ರಾಜ್ಯದಲ್ಲಿ ಆಯಾ ರಾಜ್ಯದಲ್ಲಿ ನೀವು ನಿಯೋಜಿಸಲ್ಪಡಬೇಕು. ಅಲ್ಲೇನಾದರೂ ಪ್ರಾಂತೀಯ ಗಲಾಟೆಗಳು ನಡೀತಾ ಇದೆ ಅಂದರೆ ಸೇನೆಗೆ ಸಂಪೂರ್ಣ ಹಕ್ಕನ್ನು ಕೊಟ್ಟುಬಿಡಿ. ಯಾವ ಕಿಡಿಗೇಡಿಗಳಿದ್ದಾರೆ ಅವರು ಮುಸ್ಲಿಮರಾಗಲಿ, ಹಿಂದೂಗಳಾಗಲಿ, ಕ್ರಿಶ್ಚಿಯನ್ರಾಗಲಿ, ದೇಶದ ಒಳಗೆ ತಂದಿರತಕ್ಕಂಥ ಕುತಂತ್ರಕ್ಕೆ ಅಲ್ಲೇ ಹೊಡೆದು ಹಾಕಿ ಅಂತೇಳಿ ಆರ್ಡರ್ ಮಾಡಿ. ಈಗ ಬಂದಿರತಕ್ಕಂಥದ್ದು ಅಖಂಡ ಭಾರತ ಒಂದಾಗಬೇಕು. 150 ಜನ ನಾವು ಸೈನಿಕರಾಗಬೇಕು. ನಮ್ಮೆಲ್ಲ ಪ್ರಜೆಗಳು ಒಂದು 5-5 ಚೀಲ ಅಕ್ಕಿಯನ್ನು ನಾವು ಮನೆಯೊಳಗಡೆ ಶೇಖರಣೆ ಮಾಡಿಟ್ಕೊಳ್ಬೇಕು. ನಿಮಗೆ ಸಮಯ ಬಂದಾಗ ನೀವು ಪ್ರಜೆಗಳೆಲ್ಲ ಎಲ್ಲರೂ ಯೋಧರಾಗಬೇಕು, ಸೈನಿಕರಾಗಬೇಕು. ನಿಮ್ಮ ಮನೆಯಲ್ಲಿ ಒಂದೊಂದು ಆಯುಧಗಳನ್ನು ಇಟ್ಕೊಳ್ಳಿ. ನಿಮ್ಮ ಆತ್ಮರಕ್ಷಣೆಗಾದರೂ ಆಯಿತು, ದೇಶ ಕಾಯೋದಕ್ಕಾದರೂ ಆಯಿತು. ನಮ್ಮಲ್ಲಿ ಏನೇ ದ್ವೇಷ ಇರಲಿ, ಏನೇ ಜಿದ್ದುಗಳಿರಲಿ, ಪಕ್ಷ ಪಕ್ಷದ ಗಲಾಟೆ ಇರಲಿ, ಧರ್ಮ ಧರ್ಮದ ಗಲಾಟೆ ಇರಲಿ, ಈ ಸಂದರ್ಭದಲ್ಲಲ್ಲ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಇಂಡಿಯನ್ ಆಗಿರಬೇಕು. ಭಾರತೀಯತೆಯಲ್ಲಿ ಹೋರಾಡ್ತಕ್ಕಂತಹ ಸಮಗ್ರ 150 ಕೋಟಿ ಜನರಿರಬೇಕು. ಹೋಗ್ಲಿ ರೀ, 1 ಕೋಟಿ ಜನ ಸತ್ತೋಗ್ಲಿ, ನಾವೆಲ್ಲ ಸಾಯೋಣ. ನಿನ್ನ 149 ಕೋಟಿ ಜನ ಈ ಭಾರತವನ್ನ ನೋಡ್ಕೊಳ್ಳೋಕೆ ಜನ ಇರ್ತಾರೆ. ಅವರು ಸಗಣಿ ಸಾರ್ಸಂಗ್ ಖಾಲಿ ಆಗ್ಬಿಟ್ಟಿರ್ತಾರೆ, ಅದು ತಿಳ್ಕೊಳ್ಳಿ. ಇದರ ಮಧ್ಯದಲ್ಲಿ ಈ ದರಿದ್ರ ಪಾಕಿಸ್ತಾನವನ್ನ ಬಿಟ್ಟಂತವರು, ಅದರ ಹಿಂದೆ ಇನ್ನೊಂದು ಒಂದು ನರಿ ಇದೆ, ಚೈನಾ. ನಾವು ಸಾಧ್ಯವಾದರೆ ಸ್ವಾಭಿಮಾನದಲ್ಲಿ ಚೈನಾದ ಪ್ರಾಡಕ್ಟ್ಗಳನ್ನು ಬಹಿಷ್ಕರಿಸಬಿಡ್ಬೇಕು. ಮೌನದಲ್ಲೇ ಇದ್ದು ಪಾಕಿಸ್ತಾನವನ್ನು ಹೊಡಿಬೇಕು. ಯಾವಾಗ ಸಿಂಧೂ ನದಿಯಿಂದ ನಾವು ಹಿಂದೂಸ್ಥಾನ ಅಂತ ಬಂದಿದೆಯೋ ಅದೇ ಸಿಂಧೂ ನದಿಯನ್ನು ಮೋದಿಯವರು ಕಟ್ ಮಾಡಿದ್ದಾರೆ. ಈಗ ನೀರಿಲ್ಲದೆ ಪರದಾಡ್ತಕ್ಕಂಥ ಪರಿಸ್ಥಿತಿ ಅವರಿಗೆ ಬರುತ್ತೆ. ಅದರ ಜೊತೆಯಲ್ಲಿ ಯುದ್ಧ ಮಾಡದೆ ಮಾತ್ರ ನಿಲ್ಲಬಾರದು. ನೋಡಿ, ರಾಜಕೀಯದಲ್ಲೂ ಒಂದು ಮುತ್ಸದ್ದಿತನ ಇದೆ ಅನ್ನೋದನ್ನು ನಮ್ಮ ಕನ್ನಡದ ಖರ್ಗೆ ಅವರು ತೋರಿಸ್ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಾನು ರಾಜಕೀಯ ಮಾಡೋದಲ್ಲ, ಕೇಂದ್ರ ಸರ್ಕಾರದ ಜೊತೆಗೆ ನಾವು ನಿಲ್ಲಬೇಕಾಗಿದೆ, ಹೊಡಿಬೇಕಾಗಿದೆ ಪಾಕಿಸ್ತಾನನ ಅಂತ ಖರ್ಗೆ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾವನೋ ಈ ನಾಯಿ ಥರದಲ್ಲಿ ಮಾತಾಡುವಂಥವ್ರನ್ನೆಲ್ಲ ಬಿಟ್ಟಾಕ್ಬಿಡಿ, ಅವೆಲ್ಲ ಇದ್ದಿದ್ದೆ ನಮ್ಮ ದೇಶದಲ್ಲಿ, ಹಂಗಿದ್ದಾಗಿನೇ ಪರಕೀಯರು ಬಂದು ಆಳಿದ್ದು, ಅದು ಇವತ್ತಿಗೂ ಇದ್ದಾರೆ, ಅವನ್ನೆಲ್ಲ ಬಿಟ್ಬಿಡಿ. ಮೋದಿಯಂತಹ ಒಬ್ಬ ರಾಜಕಾರಣಿಗೆ, ಒಬ್ಬ ನೇತಾರನಿಗೆ, ಖರ್ಗೆ ಅಂತಹ ಈ ದೊಡ್ಡ ಪಕ್ಷದ ಒಬ್ಬ ನೇತಾರ ನಿಲ್ಲಬೇಕು ಜೊತೆಯಾಗಿ ಅಂತ ಹೇಳಿಕೆ ಕೊಟ್ಟಿದ್ದು ಅದು ನಮ್ಮ ನೈತಿಕ ಬಲ. ಹಾಗಾಗಿ ನಾವೆಲ್ಲರೂ ಒಟ್ಟಾಗಿ ನಿಲ್ಲಬೇಕು. ಇನ್ನೊಂದು ನಿಮ್ಮ ಮಾತಿಗೆ ಹೇಳ್ತೀನಿ, ಯಾವಾಗ ಉಗ್ರಗಾಮಿಗಳು ಹೊಡಿತಾ ಇದ್ರೋ ಆ ಸಂದರ್ಭದಲ್ಲಿ ಆ ಗನ್ನನ್ನು ಹಿಡಿದು ಅದನ್ನು ಪ್ರತಿರೋಧ ಮಾಡಿದಂಥವನು ಸೈಯದ್ ಆದಿಲ್ ಅಂತ. ಅವನು ಮುಸ್ಲಿಂ ಅಲ್ವಾ, ಆಗಿದ್ರು ಕೂಡ ಹಿಂದೂಗಳನ್ನು ಹೊಡಿಬೇಡಿ ನಮ್ಮ ದೇಶದವರು ಅಂತೇಳಿ ಅವನು ತಡೆದಕ್ಕೆ ಹೋದ, ಅವನಿಗೂ ಹೊಡೆದ್ರು, ಅವನು ಬಲಿದಾನ ಆದ. ಹಾಗಾಗಿ ನಮ್ಮ ಮುಸ್ಲಿಮರು ಪಾಕಿಸ್ತಾನದ ವಿರುದ್ಧ ನಿಂತೇ ನಿಲ್ತಾರೆ, ಯಾವುದೇ ಥರದ ಅನುಮಾನ ಬೇಕಾಗಿಲ್ಲ. ದೇಶದ ವಿಚಾರ ಬಂದಾಗ ನಾವೆಲ್ಲರೂ ಒಂದಾಗಬೇಕು. ನಾನು ಏನು ಮಾತಾಡಿದ್ದೇನೋ ಅದೇ ಮಾತನ್ನ ಕ್ರಿಶ್ಚಿಯನ್ರು, ಫಾದರ್ಗಳು, ಪೋಪ್ಗಳು, ನೀವು ಯಾರಿದ್ದೀರಿ ನಿಮ್ಮವ್ರಿಗೆ ಹೇಳ್ಬಿಡಿ, ಮೌಲಾನಗಳು ನೀವು ಯಾರಿದ್ದೀರಿ ನಿಮ್ಮವ್ರಿಗೆ ಹೇಳ್ಬಿಡಿ, ನಾವೆಲ್ಲರೂ ಒಂದಾಗೋಣ. ಒಂದು ವೇಳೆ ಚೈನಾ ಏನಾದ್ರು ಇವ್ರ ಜೊತೆಗೆ ಸೇರಿ ಬಲವಾದ ಯುದ್ಧ ಆಗ್ತದೆ ಅಂತ ಆದ ಸಂದರ್ಭದಲ್ಲಿ ಹೆಂಗಸರು ಸಹ ವೀರ ಗಚ್ಚೆಯನ್ನು ಹಾಕಿ ನಿಲ್ತಕ್ಕಂಥ ತಾಕತ್ತು ಭಾರತೀಯ ಮಹಿಳೆಯರಿಗಿದೆ. ಝಾನ್ಸಿ ರಾಣಿಯಿಂದ ಹಿಡಿದು ಕಿತ್ತೂರು ಚೆನ್ನಮ್ಮನವರೆಗೆ ಹುಟ್ಟಿದಂಥ ನಾಡಿರಿ ಇದು. ನಾವೇನು ಅಂತ ಹೆದರ್ಕೊಳ್ಳೋಕೆ ಪಾಕಿಸ್ತಾನದವ್ರ ರೀತಿ ಷಂಡ್ರಲ್ಲ ನಾವು. ಹಿಂದ್ಗಡೆಯಿಂದ ಬಂದು ಈ ಥರದ ನುಗ್ಗಲಿಕ್ಕೆ ಈ ಸಂದರ್ಭವನ್ನ ಯಾವುದೇ ಕಾರಣಕ್ಕೂ ಸಡಿಲತೆ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೇವೆ. ದಯಮಾಡಿ ಪ್ರಧಾನಿಗಳು ಇದನ್ನ ಬಹಳ ಕಠಿಣವಾಗಿ ಬೇಕಾದಾಗಲೇ 5 ವರ್ಷ ನಾವು ಹಿಂದೆ ಹೋಗ್ತೀವ, ಹೋಗ್ಲಿ ಬಿಡ್ರಿ, ಹೆಂಗಿದ್ರು ನಾವು ಏನೋ ಆಗ್ತೀವಿ ಅಂತ ಇಟ್ಕೊಳ್ಳೋಣ. 5 ವರ್ಷ ಹಿಂದೆ ಹೋದ್ರೂ ಪರವಾಗಿಲ್ಲ, ಪಾಕಿಸ್ತಾನ ಇನ್ನೊಂದು ಪಾಕಿಸ್ತಾನ ಇದೆ ಅಂತ ಆಗಬಾರ್ದು. ಬಲೂಚಿಸ್ತಾನನೇ ಬೇರೆ ಕಂಟ್ರಿ ಆಗಬೇಕು, ಕರಾಚಿನೇ ಬೇರೆ ಕಂಟ್ರಿ ಆಗಬೇಕು, ಇನ್ನೊಂದು ಭಾಗ ಅಫ್ಘಾನಿಸ್ತಾನಕ್ಕೆ ಸೇರಬೇಕು, ಮತ್ತೊಂದು ಭಾಗ ನಮ್ಮದಿತ್ತಲ್ಲ ಅದು ನಮಗೂ ವಾಪಸ್ ಬರಬೇಕು. ಯಾವುದು? ಆಕ್ರಮಿತ ಕಾಶ್ಮೀರ. ಇದನ್ನು ನೋಡಿ ಚೈನಾ ಬರಗುಟ್ಟು ಬಿಡಬೇಕು. ಇದನ್ನು ನಾವು ಮಾಡಬೇಕು. ನಮ್ಗೆ ಇಷ್ಟು ದಿನದ ಮಿಲ್ಟ್ರಿಗೆ ಎಷ್ಟು ದುಡ್ಡು ಹಾಕಿದ್ದೀವಿ, ಮಿಲ್ಟ್ರಿ ಯೋಧರು ಎಷ್ಟು ಕಾಯ್ತಾ ಇದ್ದಾರೆ. ನಮ್ಮ ಯೋಧರುಗಳು ಅಯ್ಯೋ ಬೆಂಕಿ ಚೆಂಡು, ಅವ್ರುಗಳೆಲ್ಲ ಹಂಗ ಇಲ್ಲ, ಹೆದರ್ಕೊಳ್ತಕ್ಕಂಥದ್ದೆಲ್ಲ ಕೈನಲ್ಲಿ ಗುದ್ದಿ ಚೈನಾದವ್ರನ್ನ ಪುಡಿ ಮಾಡಿದವ್ರಿ ನಮ್ಮ ಯೋಧರು. ಹಂಗಾಗಿ ನಾವು ಯಾವುದೇ ಆ ಅನುಮಾನಗಳು ಬೇಕಾಗಿಲ್ಲ. ಆಗಿನ ಕಾಲದಲ್ಲೇ ಪಾಕಿಸ್ತಾನದ ಓಡಿಸಿದವ್ರು ನಾವು, ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಲದಲ್ಲಿ. ಹಾಗಾಗಿ ಏನು ಭಯಪಡಬೇಕಾದ್ದಿಲ್ಲ. ಇವೆಲ್ಲ ಸನ್ಯಾಸಿಗಳು ತಮ್ಮ ಶಿಷ್ಯರುಗಳ ಜೊತೆಯಲ್ಲಿ ಹೋಗ್ಬೇಕು. ಹೋಗೋಣ, ಎದೆ ಕೊಟ್ಟು ನಿಲ್ಲೋಣ.
ಸಾಧ್ಯತೆ ಇದೆ, ನಮ್ಮ ಜೊತೆನಲ್ಲಿ ಅಮೇರಿಕಾ ನಿಲ್ತದೆ ಅಂತ ಹೇಳಿದೆ. ಆದರೆ ಪೂರ್ತಿ ನಂಬಿಕೆ ನಮಗೆ ಬೇಕಾಗಿಲ್ಲ, ಆದರೂ ಸಹ ಇರಲಿ, ಬರ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಇರಾನ್ ಕೂಡ ಇದನ್ನು ವಿರೋಧಿಸಿದೆ, ನೆನ್ಪಿಟ್ಕೊಳ್ಳಿ. ಅರೇಬಿಯಾ ನಮ್ಮ ಸಪೋರ್ಟ್ ಇದೆ, ಅವ್ರು ಯುದ್ಧಕ್ಕೆ ಬರ್ತಾರೆ ಅಂತ ನಂಬಿಕೆ ಬೇಕಾಗಿಲ್ಲ. ಯುದ್ಧಕ್ಕೆ ಯಾರು ಬರ್ಬೋದು? ಒಂದು ವೇಳೆ ಬಂದರೆ ರಷ್ಯಾ ಬರ್ಬೋದು ನಮ್ಮ ಜೊತೆನಲ್ಲಿ ಇಸ್ರೇಲ್ ಮಾತ್ರ ಖಂಡಿತವಾಗಿ ಬರುತ್ತೆ, ಜರ್ಮನಿ ಬರುತ್ತೆ, ಫ್ರಾನ್ಸ್ ಬರುತ್ತೆ, ಭಯಪಡಬೇಕಾದ್ದಿಲ್ಲ. ಆಮೇಲೆ ಯಾರ ಅಗತ್ಯವೂ ಇವತ್ತು ಭಾರತಕ್ಕಿಲ್ಲ. ಭಾರತ ತನ್ನದೇ ಆದಂಥ ತಾಕತ್ನಲ್ಲಿದೆ ರೀ. ಹಾಗಾಗಿ ಇವನು ಏನೋ ಈ ಹುಚ್ಚಿನಾಯಿನ ಓಡ್ಸೋಕೆ ಹೋದಾಗ ಬಾಯಿನ ಅಗಲ ಮಾಡಿ ಕಯ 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 ಅಂತೇಳಿ ಬಾಲ ಒಳಗೆ ಹಾಕೊಂಡು ಕಿರ್ಚುತ್ತೆ ನೋಡಿ ತನ್ನ ರಕ್ಷಣೆಗೆ. ಹಂಗೆ ಇವತ್ತು ಕರಾಚಿಯಲ್ಲಿ ಕ್ಷಿಪಣಿಯನ್ನ ಪರೀಕ್ಷೆ ಮಾಡಿರೋದು ಪಾಕಿಸ್ತಾನ. ನಾನು ಹಂಗೆ ಹಾರಿಸ್ತೀನಿ ಹಿಂಗೆ ಹಾರಿಸ್ತೀನಿ ಅಂತ. ಇನ್ನು ತನ್ನ ಅವಸ್ಥೆ ಗೊತ್ತಾಗಿದೆ. ದೊಡ್ಡ ನಾಯಿ ಯಾವಾಗಲೂ ಬಹು ಅಂದ್ರೆ ಸಾಕು, ಸಣ್ಣ ನಾಯಿಗಳು ಸುಮ್ಮನೆ ಕಿರ್ತವ್ ನೋಡಿ, ಹಂಗೆ ಕಿರ್ಚ್ತಾ ಇದೆ ಪಾಕಿಸ್ತಾನ. ಯೋಚನೆ ಮಾಡಿ, ಬಿಡ್ಲೇಬಾರದು. ಈ ಹುಚ್ಚು ನಾಯಿನ ಒಂದು ಸರ್ತಿ ಮುಗಿಸ್ಬೇಕು. ಈ ಯುದ್ಧಕ್ಕೆ ಎಲ್ಲ ಭಾರತೀಯರು ಸಜ್ಜಾಗಬೇಕು. ಎಲ್ಲ ಭಾರತೀಯ ಪ್ರತಿಷ್ಠೆ ವಿಷಯ, ನಮ್ಮ ಬದುಕಿನ ವಿಷಯ. ರಜಪೂತ ನಾಯಕ ಪೃಥ್ವಿರಾಜ ರೂಪದಲ್ಲಿ, ಮರಾಠ ನಾಯಕ ಶಿವಾಜಿಯ ರೂಪದಲ್ಲಿ, ಕರ್ನಾಟಕದ ಹುಲಿ ಅಂತ ನೀವೇನು ಕರಿತೀರಿ ಅಂತಂತಹ ನಾಡ ನೇತಾರರ ಹೆಸರಲ್ಲಿ ಮೋದಿ ಕಾಣಬೇಕು. ಯಾವುದೇ ಸಂದರ್ಭದಲ್ಲಿ ಹಿಂದೆ ಹೆಜ್ಜೆ ಇಡಬೇಡಿ ಅಂತ ಹೇಳ್ತಾ, ಇಡೀ ಭಾರತದಲ್ಲಿ ಎಲ್ಲ ಸನ್ಯಾಸಿಗಳು, ಎಲ್ಲ ಕ್ರಿಶ್ಚಿಯನ್ ಪಾದ್ರಿಗಳು, ಎಲ್ಲ ಮೌಲಾನಗಳು ಈ ಸಂದೇಶವನ್ನು ಸಾರಿ ಪಾಕಿಸ್ತಾನವನ್ನು ನಾಶಪಡಿಸೋದಕ್ಕೆ ಪಣ ತೊಡೋಣ.